ಸ್ಯಾಂಡಲ್ವುಡ್ನ ರಿಯಲ್ ಸ್ಟಾರ್ ಉಪೇಂದ್ರ ಅಭಿನಯದ ಕುಟುಂಬ 2003ರಲ್ಲಿ ಈ ಸಿನಿಮಾ ಬಂದಿತ್ತು. ಈ ಸಿನಿಮಾ ಆದಮೇಲೆ ಇದೇ ಚಿತ್ರದ director naganna ಅವರ ಜೊತೆಗೆ 2005ರಲ್ಲಿ ಉಪೇಂದ್ರ ಅವರು ಗೌರಮ್ಮ ಸಿನಿಮಾವನ್ನು ಮಾಡಿದ್ರು. ದುಬೈ ಬಾಬು, gokarna ಚಿತ್ರವೂ ಕೂಡ ಬಂದಿತ್ತು. ಈ ಸಿನಿಮಾ ಆದಮೇಲೆ ಮತ್ತೊಮ್ಮೆ ಜೊತೆಯಾಗಿ ಸಿನಿಮಾ ಮಾಡಿರೋ ಸುದ್ದಿನೇ ಇರಲಿಲ್ಲ. ಆದರೆ ಈಗ ಸೂರಪ್ಪ ಬಾಬು ಈ ಒಂದು ಕಾಂಬಿನೇಷನಲ್ಲಿಯೇ ಮತ್ತೊಂದು ಚಿತ್ರ ಅನೌನ್ಸನ್ನು ಮಾಡಿದ್ದಾರೆ. ಸೂಪರ್ ಹಿಟ್ ಕಾಂಬಿನೇಷನ್ ಅಂತಲೂ ಪ್ರಮೋಟ್ ಮಾಡಲಾಗ್ತಾ ಇದೆ. ಅಕ್ಷಯ ತೃತೀಯ ವಿಶೇಷ ದಿನವೇ ನಾಗಣ್ಣ, ಉಪ್ಪಿ, ಸೂರಪ್ಪ ಬಾಬುರವರ ಸಿನಿಮಾದ ಹೊಸ ಟೈಟಲ್ ರಿವೀಲ್ ಆಗ್ತಾ ಇದೆ. ಒಂದು ವಿಶೇಷ ದಿನವೇ ಈ ಒಂದು ಚಿತ್ರದ ಟೈಟಲ್ ಎಲ್ಲರಿಗೂ ತಿಳಿಯುತ್ತೆ. ಹಾಗೆಯೇ ಈ ಸೂಪರ್ ಹಿಟ್ ಕಾಂಬಿನೇಷನ್ನ ಚಿತ್ರದ ಕತೆ ಮತ್ತು ಇತರ ವಿಚಾರವು ಈ ದಿನವೇ ರಿವೀಲ್ ಆಗೋ ಸಾಧ್ಯತೆಗಳು ಹೆಚ್ಚಾಗಿದೆ. ನಿರ್ದೇಶಕ ನಾಗಣ್ಣ ಮತ್ತು ಉಪೇಂದ್ರ ಈ ಹಿಂದೆ ಸೂಪರ್ ಡೂಪರ್ ಸಕ್ಸಸ್ಫುಲ್ ಸಿನಿಮಾವನ್ನ ಕೊಟ್ಟಿದೆ. ಕುಟುಂಬ ಹಾಗೂ ಗೌರಮ್ಮ ಸಿನಿಮಾ ಈ ಕಾಂಬಿನೇಷನ್ ಅಲ್ಲೇ ಮೂಡಿ ಬಂದಿರೋದು. ಈ ಎರಡೂ ಚಿತ್ರಗಳ ಮೂಲಕ ನಾಗಣ್ಣ ಮತ್ತು ಉಪೇಂದ್ರ ಜನರನ್ನ ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡಿದ್ರು. ಹಾಗೇನೆ ಇದೀಗ ಈ ಜೋಡಿ ಮತ್ತೊಮ್ಮೆ ಎಂಟರ್ಟೈನ್ ಮಾಡಕ್ಕೆ ರೆಡಿ ಆಗ್ತಾ ಇದೆ. ನಾಗಣ್ಣ ಅವರ ಈ ಚಿತ್ರದ ಟೈಟಲ್ ಇದೇ ತಿಂಗಳು 30ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇದನ್ನ ರಿಲೀಸ್ ಮಾಡೋಕೆ ಪಕ್ಕಾ ಪ್ಲಾನ್ ಕೂಡ ರೆಡಿಯಾಗಿದೆ. ಬುಧವಾರ ಏಪ್ರಿಲ್ 30ರಂದು ಚಿತ್ರದ ಟೈಟಲ್ ರಿವೀಲ್ ಆಗ್ತಾ ಇದೆ. ಇದನ್ನ ಆನಂದ್ ಆಡಿಯೋ ತಮ್ಮ ಅಧಿಕೃತವಾದ ಪೇಜ್ ಅಲ್ಲಿ ಶೇರ್ ಮಾಡಿಕೊಂಡಿದೆ. ಇನ್ಸ್ಟಾಗ್ರಾಮ್ನ ಆನಂದ್ ಆಡಿಯೋ ಪೇಜ್ ಅಲ್ಲಿ ಈ ಒಂದು ಮಾಹಿತಿ ಸಿಗುತ್ತಿದ್ದು, ಬ್ಲಾಕ್ ಬಸ್ಟರ್ ಹಿಟ್ ಕಾಂಬೋ ಮತ್ತೆ ರಿಪೀಟ್ ಆಗ್ತಾ ಇದೆ. ಈ ಒಂದು ಚಿತ್ರದ ಮೂಲಕ director naganna ಮತ್ತು ಉಪೇಂದ್ರ ಮತ್ತೊಮ್ಮೆ ಎಂಟರ್ಟೈನ್ ಮಾಡಕ್ಕೆ ರೆಡಿಯಾಗಿದ್ದಾರೆ. ನಿರ್ಮಾಪಕ ಸೂರಪ್ಪ ಬಾಬು ಕೂಡ ಈ ಹಿಟ್ ಕಾಂಬಿನೇಷನ್ ಚಿತ್ರವನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೂಪರ್ ಹಿಟ್ ಕಾಂಬಿನೇಷನ್ ಅಂತ ಸಿನಿಮಾ ತಂಡ ಯಾಕೆ ಹೇಳ್ತಾ ಇದೆ ಗೊತ್ತಾ? ಒಂದ್ ಕಡೆಗೆ ನಾಗಣ್ಣ ಮತ್ತು ಉಪ್ಪಿ ಈ ಹಿಂದೆ ಕುಟುಂಬ ಹಾಗೂ ಗೌರಮ್ಮ, gokarna, ದುಬೈ ಬಾಬು ಈ ಹಿಟ್ ಕಾಂಬಿನೇಷನ್ ಮತ್ತೆ ಈಗ ರಿಪೀಟ್ ಆಗ್ತಾ ಇದೆ. ಈ ಎಲ್ಲಾ ಸಿನಿಮಾಗಳು ಕೂಡ ಸೂಪರ್ ಡೂಪರ್ ಹಿಟ್ ಆಗಿ ಒಳ್ಳೆ ಕಲೆಕ್ಷನ್ ಕೂಡ ಮಾಡಿತ್ತು. ಇನ್ನು ಸೂರಪ್ಪ ಬಾಬು ಅವರು ಉಪ್ಪಿ ನಿರ್ದೇಶನದ ತರ್ಲೆ ನನ್ ಮಗ ಚಿತ್ರವನ್ನ ಪ್ರೊಡ್ಯೂಸ್ ಮಾಡಿದ್ರು. ಹಾಗಾಗಿಯೇ ಈ ಮೂವರು ಸೇರಿ ಇದೀಗ ಮತ್ತೊಂದು ಸಿನಿಮಾಗೆ ಕೈ ಹಾಕಿದ್ದಾರೆ. ಹಾಗಾಗಿ ಈ ಒಂದು ಹಿಟ್ ಕಾಂಬೋ ಅಂತ ಮತ್ತೆ ಮತ್ತೆ ರಿಪೀಟ್ ಮಾಡಲಾಗ್ತಾ ಇದೆ. ಸೊ ಈ ಮೂರು ಕಾಂಬಿನೇಷನ್ ಅಲ್ಲಿ ಯಾವ ರೀತಿಯಾಗಿ ಚಿತ್ರ ಬರುತ್ತೆ ಅನ್ನೋದು ಇಲ್ಲಿ ವೀಕ್ಷಕರು ಕೂಡ ಕಾಯ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನಾಗಣ್ಣ ಡೈರೆಕ್ಷನ್ ಅಲ್ಲಿ ಬರುವಂತದ್ದು ಕೌಟುಂಬಿಕ ಸಿನಿಮಾಗಳು. ಹಾಗಾಗಿ ಕುಟುಂಬ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಹಾಗಾಗಿ ಈ ಬಾರಿ ಈ ಕಾಂಬಿನೇಷನ್ ಅಲ್ಲೂ ಕೂಡ ಕೌಟುಂಬಿಕ ಸಿನಿಮಾ ಬರಬಹುದು ಅನ್ನೋ ನಿರೀಕ್ಷೆ ಕೂಡ ಮಾಡಲಾಗ್ತಾ ಇದೆ. ಅಕ್ಷಯ ತೃತೀಯ ದಿನದಂದೇ ಟೈಟಲ್ ಕೂಡ ರಿವೀಲ್ ಆಗಿರೋದ್ರಿಂದ ಉಪ್ಪಿ ಫ್ಯಾನ್ಸ್ಗಳಂತೂ ಇದಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ.